Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ರಸೌಷಧಿ ಪ್ರತ್ಯಕ್ಷ ಜ್ಞಾನದಿಂದ ಪರಿಣಾಮಕಾರಿ ಚಿಕಿತ್ಸೆ ಸಾಧ್ಯವಿದೆ. ಇದನ್ನು ಪ್ರತಿಯೊಬ್ಬ ವೈದ್ಯರು ತಮ್ಮ ವೈದ್ಯ ವೃತ್ತಿಯಲ್ಲಿ ಅಳವಡಿಸಿಕೊಂಡು ಉತ್ತಮ ಸೇವೆ ನೀಡಿ ಎಂದು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸೆನೆಟ್ ಸದಸ್ಯ ಡಾಕ್ಟರ್ ಬಿಎಸ್ ಸವಡಿ ಕರೆ ನೀಡಿದರು. ಸ್ಥಳೀಯ ಪೂರ್ಣಿಮಾ ಆಯುರ್ವೇದ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದಲ್ಲಿ ಶನಿವಾರ ನಡೆದ ರಾಜ್ಯಮಟ್ಟದ ರಸಕೌಶಲ್ಯ ಕಾರ್ಯಾಗಾರವನ್ನು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ರಸೌಷಧಿ ದ್ರವ್ಯಗಳ ಪ್ರತ್ಯಕ್ಷ ಜ್ಞಾನ ಅತ್ಯವಶ್ಯಕವಾಗಿದೆ. ಇಂದಿನ ಕಾರ್ಯಾಗಾರ ಅರ್ಥಪೂರ್ಣವಾಗಿದ್ದು, ಅತ್ಯಾಧುನಿಕ ಜ್ಞಾನವನ್ನು ಪಡೆಯಲು ಇಂತಹ ಕಾರ್ಯಾಗಾರಗಳು ಸಹಕಾರಿಯಾಗುತ್ತವೆ ಎಂದು ಅಭಿಪ್ರಾಯಪಟ್ಟರು.
In Ayurveda, there are three types of drugs has been told, clearly mentioned in uh, the Agada Tantra subject. Jangama Dravya, animal origin, Parthiva Dravya, mineral origin, Anubandha Dravya, plant origin. There are three types of uh, the Dravyas are explained in Ayurveda. The Parthiva Dravya, all minerals origins, drugs like uh, Maharasa, Uparasa, Sadharana Rasa will come under the geology.
Parthiva Dravya, all minerals, origin, drug like Maharasa, Uparasa, Sadharana Rasa will come under the geology.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಮಹೇಶ್ವರ ಹಿರೇಮಠ ಮಾತನಾಡಿ, ಆಯುರ್ವೇದ ಚಿಕಿತ್ಸೆಯಲ್ಲಿ ರಸಕೌಶಲ್ಯಗಳ ಪಾತ್ರ ಬಹಳ ಪ್ರಮುಖವಾಗಿರುವುದರಿಂದ ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಹೆಚ್ಚಿನ ವಿಶೇಷ ಜ್ಞಾನ ಪಡೆದುಕೊಳ್ಳಲು ಸಹಕಾರಿಯಾಗುತ್ತದೆ ಎಂದರು.
Participating this event. It's a great opportunity to learn this kind of uh, programs because uh, um, they, ಕೋಶ ಓದು ದೇಶ ಸುತ್ತು ಅಂತ ಹೇಳ್ತಾರೆ. So that in Kannada. So if within the with the four like wall within the classroom, learning is a different thing, and uh, coming out of that our institution and uh, visiting other institutions, educational institutions, where how they are in, uh, how we, to compare with us, uh, within us, and uh, what we are in, um, still we are in uh, lacunas uh, to identify ourselves and get motivated by attending this type of uh, workshops.
ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಶಿವಕುಮಾರ್ ಗಂಗಲ ಮಾತನಾಡಿ, ಆಧುನಿಕ ದಿನಮಾನಗಳಲ್ಲಿ ಆಯುರ್ವೇದ ಚಿಕಿತ್ಸೆಯ ಹೊಸ ಹೊಸ ಆವಿಷ್ಕಾರಗಳನ್ನು ಅಳವಡಿಸಿಕೊಳ್ಳಲು ತಿಳಿಸಿದರು. ಸಂಸ್ಥೆಯ ಅಧ್ಯಕ್ಷರಾದ ಎಸ್ಎಲ್ ಕೇಶವರೆಡ್ಡಿ ಮಾತನಾಡಿ, ನಾನು ಒಬ್ಬ ಸುಪ್ರಸಿದ್ಧ ಗುತ್ತಿಗೆದಾರನಾಗಿದ್ದು ಜನರ ಆರೋಗ್ಯದ ಸೇವೆಗಾಗಿ ಸುಸಜ್ಜಿತ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯನ್ನು ಹುಟ್ಟುಹಾಕಿದ್ದು, ಎಲ್ಲಾ ಸಿಬ್ಬಂದಿಯವರ ಸಹಕಾರದಿಂದ ಹಳ್ಳಿ ಹಳ್ಳಿಗೆ ಉತ್ತಮ ಸೇವೆ ಸಲ್ಲಿಸಲು ಸಾಧ್ಯವಾಗುತ್ತಿದೆ. ಅನಾರೋಗ್ಯದಿಂದ ಬಳಲುತ್ತಿರುವ ಜನರಿಗೆ ಉತ್ತಮ ಚಿಕಿತ್ಸಾ ಸೌಲಭ್ಯ ನೀಡಿ ಸ್ವಸ್ಥ ಸಮಾಜ ನಿರ್ಮಿಸುವುದೇ ಕನಸಾಗಿದೆ. ನನ್ನ ಸಿಬ್ಬಂದಿಗಳು ಹಗಲಿರುಳು ಶ್ರಮಿಸಿ ನನ್ನ ಕನಸು ನನಸು ಮಾಡಿದ್ದಾರೆ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ ಎಂದರು.
ನಾನು ದೊಡ್ಡ ಕಾಂಟ್ರಾಕ್ಟರ್, ನಾನು ಬಿಸ್ನೆಸ್ ಮಾಡಕ್ಕೆ ಬಂದಿಲ್ಲ ಈ ಕಾಲೇಜ್ ಮಾಡಕ್ಕೆ. ಆಯುರ್ವೇದ ಕಾಲೇಜಲ್ಲಿ ನಾಲ್ಕು ಜನಕ್ಕೆ ನಾನು ದೇವರ ಏನೋ ಆಶೀರ್ವಾದ ಮಾಡೇನಿ, ನಾಲ್ಕು ಜನಕ್ಕೆ ಏನೋ ಒಂದು ಮಾಡ್ಕೊಡ್ಬೇಕು, ಒಳ್ಳೇದು ಟ್ರೀಟ್ಮೆಂಟ್ ಕೊಡಬೇಕು. ಇವತ್ತು ನಮ್ಮ ಕಾಲೇಜಲ್ಲಿ ನಾನು ದುಡ್ಡಿಗಾಗಿ ಹೇಳ್ತೀನಿ, ನಮ್ಮ ಕಾಲೇಜಲ್ಲಿ ಎಲ್ಲ ನಮ್ಮ ಡಾಕ್ಟರ್ಗೆ ಒಂದೇ ಒಳ್ಳೆ ಟ್ರೀಟ್ಮೆಂಟ್ ಕೊಡು, ಬಡವರು ಬಂದರೆ ಫ್ರೀ ಮಾಡಿ. ಇದರಿಂದ ನಾಲ್ಕು ಜನಕ್ಕೆ ಪರಿಚಯ ಮಾಡೋಣ. ನಮ್ಮ ಡೈಲಿ ಬೆನಿಫಿಟ್ ನಮ್ಮ ನಿಮಗೆ ನಮ್ಮ ಪ್ರಿನ್ಸಿಪಲ್ ಸಾರಿಗೆ ಡೈಲಿ ಒಂದು ಕ್ಯಾಂಪ್ ನೀವು ಹೇಳ್ತೀರಿ, ಎಲ್ಲ ಕೂತ್ಕೊಂಡು ವಿದ್ಯಾರ್ಥಿಗಳು ಮ್ಯಾನೇಜ್ಮೆಂಟ್ ನೀವೆಲ್ಲ ಸಪೋರ್ಟ್ ಮಾಡಿ, ಮ್ಯಾನೇಜ್ಮೆಂಟ್ ಗೈಡ್ ಮಾಡಿ, ಪ್ರತಿಯೊಂದು ಹಳ್ಳಿಯಲ್ಲಿ ಹೋಗಿ ಇದ್ರ ಮಹತ್ವ, ಇದರ ಅನುಭವ, ಇದರಿಂದ ಉಪಯೋಗ ಪ್ರತಿಯೊಂದು ಹಳ್ಳಿ ಜನಕ್ಕೆ ಗೊತ್ತಿಲ್ಲ. ಯಾಕಂದ್ರೆ ಹೈ ಡೋಸ್ ಕೊಟ್ಬಿಡ್ತಾರೆ, ಕಿಡ್ನಿಗಳು, ಲಿವರ್ಗಳು, ಹಾರ್ಟ್ಗಳು ಎಲ್ಲ ಹೋಗ್ತಾ. ದಯಮಾಡಿ ಆ ಪುಣ್ಯದ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತಾರೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಸಮತಾ ಆಯುರ್ವೇದ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಮಂಜುನಾಥ ಅಕ್ಕಿ ಮಾತನಾಡಿ, ಇಂದಿನ ದಿನಮಾನಗಳಲ್ಲಿ ಕಲಬೆರಕೆ ಔಷಧಗಳನ್ನು ತಯಾರಿಸುತ್ತಿದ್ದು, ಈ ಕಾರ್ಯಾಗಾರ ವಿದ್ಯಾರ್ಥಿಗಳಿಗೆ ಸಮರ್ಪಕ ರಸದ್ರವ್ಯಗಳನ್ನು ಗುರುತಿಸಲು ಸಹಾಯಕವಾಗಿ ಗುಣಮಟ್ಟದ ಔಷಧಿ ತಯಾರಿಕೆಗೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪೂರ್ಣಿಮಾ ಆಯುರ್ವೇದ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಚಂದ್ರಶೇಖರ್ ರೆಡ್ಡಿ ಕರಮುಡಿ ಮಾತನಾಡಿ, ಪುರಾತನ ಕಾಲದಿಂದಲೂ ನಡೆದು ಬಂದ ಆಯುರ್ವೇದ ಪದ್ಧತಿ ಉಳಿಸಿ ಬೆಳೆಸಬೇಕಾಗಿದೆ ಮತ್ತು ತುರ್ತು ಚಿಕಿತ್ಸೆ ಸಂದರ್ಭಗಳಲ್ಲಿ ರಸದೌಷಧಿಗಳು ಪರಿಣಾಮಕಾರಿ ಫಲಿತಾಂಶ ನೀಡುತ್ತವೆ. ಈ ನಿಟ್ಟಿನಲ್ಲಿ ಇಂದಿನ ಕಾರ್ಯಾಗಾರ ಬಹಳ ಪ್ರಯೋಜನಕಾರಿಯಾಗಿದೆ ಎಂದು ತಿಳಿಸಿದರು.
I don't take much time because already you are eagerly waiting for the hands-on training workshop on identification of the minerals and metals. But as a head of the institute and uh, the chairman of this organizing committee, I would like to uh, share the objectives of the selection of this topic for the workshop Rasa Kaushalya. My dear friends, as you know that the Rasa Shastra is an Indian al- uh, alchemical uh, system of Ayurveda. So that is, in Rasashastra deals with the minerals and the metals, study of minerals and the metals. So in the study of minerals and metals, somewhere we need to identify them because always we have to select the Rasaushadhis. Rasa Aushadhis, in the preparation of Rasa Aushadhis, the minerals and metals should be identified, selected in their purest form. So then only proper purification occurs, so then it cures the dreadful diseases in Ayurveda.
ವೇದಿಕೆ ಮೇಲೆ ಸಂಯೋಜಕರಾದ doctor Nanda, doctor Pratyusha, doctor Uma Yalagi ಉಪಸ್ಥಿತರಿದ್ದರು. ಕಾರ್ಯಾಗಾರದಲ್ಲಿ ಬೆಳಗಾವಿ ಜಿಎಸ್ಎಸ್ ಕಾಲೇಜಿನ ಡಾಕ್ಟರ್ ಪ್ರಮೋದ್, ಸಾಗರ್, ಸೂರಜ್ ತರಬೇತಿ ನೀಡಿದರು. ಇಂದಿನ ಕಾರ್ಯಾಗಾರದಲ್ಲಿ ಕೊಪ್ಪಳ, ಗಂಗಾವತಿ, ಮಾನ್ವಿ, ಇಳಕಲ್, ಆಳಂದ, ಹುಮನಾಬಾದ್, ಬಳ್ಳಾರಿ, ವಿಜಯನಗರ ಸೇರಿದಂತೆ ಇತ್ಯಾದಿ ಆಯುರ್ವೇದ ಮಹಾವಿದ್ಯಾಲಯಗಳಿಂದ ಉಪನ್ಯಾಸಕರು ಹಾಗೂ ಮುನ್ನೂರಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ಪಾಲ್ಗೊಂಡಿದ್ದರು.
And the process how the rocks are formed are minerals are being formed. Okay. So we'll start. See today will be uh, present in the form of rocks. Let's say there is ripple marks, and the same ripple mark structures are seen on the beach as well. Okay, so uh, this tells us what was, like, based upon this we can interpret that what was the environment of deposition.
ಕುಮಾರಿ ಸ್ಫೂರ್ತಿ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಂಡು ಡಾಕ್ಟರ್ ಸುಪ್ರೀತಾ ಸರ್ವರನ್ನು ಸ್ವಾಗತಿಸಿದರು. ಡಾಕ್ಟರ್ ಸ್ವಾತಿ ಮತ್ತು ವಿನಯ್ ಹೆಗಡೆ ಕಾರ್ಯಕ್ರಮ ನಿರೂಪಿಸಿದರು. ಡಾಕ್ಟರ್ ಪ್ರತ್ಯೂಷ ಅವರು ವಂದನಾರ್ಪಣೆಯೊಂದಿಗೆ ಉದ್ಘಾಟನಾ ಕಾರ್ಯಕ್ರಮ ಮುಕ್ತಾಯಗೊಂಡು ಕಾರ್ಯಾಗಾರ ಪ್ರಾರಂಭಗೊಂಡಿತು.